ಅಗಸಿ ಹಿಂಡಿನ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ನಮಸ್ಕಾರ ಎಲ್ರಿಗೂ, welcome to Vijayapura aduge mane. ಇವತ್ತು ಈ ವಿಡಿಯೋದಾಗ ನಾನು ನಿಮಗೆ ಅಗಸಿ ಹಿಂಡಿನ ಹೆಂಗೆ ಮಾಡೋದು, ಅದಕ್ಕೆ ಏನೇನು ಹಾಕಬೇಕು ಮತ್ತು ಎಷ್ಟೆಷ್ಟು ಹಾಕಬೇಕು ಅಂತ ಎಲ್ಲನೂ ತೋರಿಸ್ತೀನಿ ರೀ. ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಕೊನೆ ತನಕ ನೋಡ್ರಿ. ಮತ್ತು ಇದ್ರ ಹಿಂದಿನ ವಿಡಿಯೋದಾಗ ನಾನು ಶೇಂಗಾ ಹಿಂಡಿನೂ ಕೂಡ ಹೆಂಗೆ ಮಾಡೋದು ಅಂತ ತೋರಿಸಿದ್ದೀನಿ. ನೀವು ಇನ್ನೂ ಆ ವಿಡಿಯೋನ ನೋಡಿಲ್ಲ ಅಂತಂದ್ರೆ ಅದ್ರ ಲಿಂಕನ್ನು ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೀನಿ ರೀ, ಒಂದು ಸತಿ ಹೋಗಿ ನೋಡ್ಕೊಳ್ರಿ. ಅಗಸಿ ಹಿಂಡಿ ಕುಟ್ಲಾಕ ಮೊದಲಿಗೆ ಅಗಸಿನ ಹುರಿಬೇಕಾಗ್ತೈತ್ರಿ. ಅದಕ್ಕೆ ಇಲ್ಲೊಂದು ಕಡಾಯಿನ ಕಾಯಕ್ಕಿಟ್ಟೀನಿ. ಇಲ್ಲಿ ನಾನು ಅರ್ಧ kg ಆಗಷ್ಟು ಅಗಸಿ ಬೀಜನ ತಗೊಂಡಿನಿ ನೋಡ್ರಿ. ಇವುಗಳನ್ನೆಲ್ಲ ಕ್ಲೀನ್ ಮಾಡಿನೂ ಇಟ್ಕೊಂಡಿನಿ ರೀ. ಈಗ ಈ ಕ್ಲೀನ್ ಮಾಡಿ ಇಟ್ಕೊಂಡಿರುವ ಅಗಸಿ ಬೀಜನ ಈ ಕಡಾಯಿಗೆ ಹಾಕೋತೀನಿ ನೋಡ್ರಿ. ಲೋ ಟು ಮೀಡಿಯಮ್ ಫ್ಲೇಮ್ದಾಗಿಟ್ಟು ಒಂದು 5ರಿಂದ 6 ನಿಮಿಷ ಈ ಅಗಸಿ ಬೀಜನ ಚಲೋ ತಂಗೆ ಹುರಿಬೇಕಾಗ್ತೈತಿ ನೋಡ್ರಿ. ಈ ಅಗಸಿ ಬೀಜ ಹುರಿದಾವ ಇಲ್ಲ ಅಂತೇಳಿ ಹೆಂಗೆ ಗೊತ್ತಾಗ್ತೈತಿ ಅಂದ್ರೆ, ಹುರಿದ ಮೇಲೆ ಚುಟು ಚುಟು ಅಂತೇಳಿ ಸೌಂಡ್ ಬರ್ತೈತಿ ನೋಡ್ರಿ. ನೋಡ್ರಿ, ಈ ಥರ ಸೌಂಡ್ ಬರ್ಲಕತ್ರ ಚಲೋ ತಂಗೆ ಹುರಿದಾವ ಅಂತೇಳಿ ಅರ್ಥ ರೀ. ಮತ್ತು ಒಂದು ಒಳ್ಳೆ ಘಮನೂ ಬರ್ತೈತ್ರಿ ನೋಡ್ರಿ. ಈಗ ಈ ಅಗಸಿ ಎಲ್ಲ ಚಲೋ ತಂಗೆ ಹುರಿದಾವ ನೋಡ್ರಿ. ನಾವು ಅಗಸಿನ ಎಷ್ಟು ಚಲೋ ಹುರಿತೀವಿ ನೋಡ್ರಿ, ಅದ್ರ ಮೇಲೆ ನಮ್ಮ ಹಿಂಡಿ ಟೇಸ್ಟು ಡಿಪೆಂಡ್ ಆಗಿರ್ತೈತಿ. ಭಾಳ ಹಸಿ ಬಿಸಿನೂ ಹುರಿಬಾರ್ದ್ರಿ ಮತ್ತು ಭಾಳ ಹೊತ್ತಿಸ್ಲಾಕ್ನು ಹೋಗಬಾರ್ದು. ಈ ಥರ ಇಲ್ಲಿ ತೋರ್ಸಕತ್ತೀನಿ ನೋಡ್ರಿ, ಈ ಥರ ಚಲೋ ತಂಗೆ ಹುರಿಬೇಕು ನೋಡ್ರಿ. ನೋಡ್ರಿ, ಈಗ ಈ ಹುರಿದಿರೋ ಅಗಸಿನ ಒಂದು ತಾಟ್ನಾಗ ಹಾಕಿ ಆರ್ಲೆಕ್ಕ ತೆಗೆದಿಡ್ತೀನಿ ರೀ. ಪೂರ್ತಿ ತಣ್ಣಗಾಗ್ಬೇಕ್ರಿ, ಅವಾಗ ನಾವು ಇದನ್ನು ಮಿಕ್ಸಿಗೆ ಹಾಕೋಬೇಕಾಗ್ತೈತಿ. ಇಲ್ಲಿ ಮತ್ತು ನಾನು ಅದೇ ಕಡಾಯಿನ ಕಾಯಕ್ಕಿಟ್ಟೀನಿ. ಈಗ ಇದಕ್ಕೆ ಒಂದು ಹಿಡಿ ಆಗುವಷ್ಟು ಕರಿಬೇವನ್ನ ಹಾಕೋತೀನಿ ನೋಡ್ರಿ. ಈಗ ಇದಕ್ಕೆ ಎಣ್ಣೆ ಅದು ಏನೂ ಹಾಕಬಾರ್ದ್ರಿ, ಹಾಗೆ ಡ್ರೈ ರೋಸ್ಟ್ ಮಾಡ್ಕೋಬೇಕು ನೋಡ್ರಿ. ನೋಡ್ರಿ, ಈ ಥರ ಒಂದು 2 ನಿಮಿಷ ಚಲೋ ತಂಗೆ ಹುರ್ಕೋಬೇಕ್ರಿ. ಈಗ ಈ ಕರಿಬೇವು ಕೂಡ ಚಲೋ ತಂಗೆ ಹುರಿದಾವ್ ನೋಡ್ರಿ. ಇಲ್ಲಿ ತೋರ್ಸಕತ್ತೀನಿ ನೋಡ್ರಿ, ಈ ಥರ ಹುರ್ಕೋಬೇಕ್ರಿ. ಪೂರ್ತಿ ಕುರು ಕುರು ಅನ್ಬೇಕ್ರಿ, ಅಷ್ಟೊತ್ತನ ಹುರಿಬೇಕಾಗ್ತೈತಿ. ಹಸಿ ಬಿಸಿ ಇದ್ರೆ ನಮ್ಮ ಹಿಂಡಿ ಜಲ್ದಿ ಹಾಳಾಗ್ತೈತಿ. ಅದಕ್ಕೆ ಈ ಥರ ಚಲೋ ತಂಗೆ ಹುರ್ಕೋಬೇಕು ನೋಡ್ರಿ. ಈಗ ಅಗಸಿ ಹಿಂಡಿ ಕುಟ್ಟಾಕ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಮೊದಲಿಗೆ ಹುರಿದಿಟ್ಕೊಂಡಿರುವ ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಅಚ್ಚ ಖಾರದ ಪುಡಿ, ಒಂದು 2 ಗೆಡ್ಡೆ ಬೆಳ್ಳುಳ್ಳಿ, 1 ಟೀ ಸ್ಪೂನ್ ಆಗಷ್ಟು ಜೀರಿಗೆ, ಒಂದು ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣು ಮತ್ತು ಸ್ವಲ್ಪ ಬೆಲ್ಲ. ಈಗ ಈ ಹುರಿದಿಟ್ಕೊಂಡಿರೋ ಅಗಸಿ ಕೂಡ ಚಲೋ ತಂಗೆ ತಣ್ಣಗಾಗ್ಯಾವ ನೋಡ್ರಿ. ನೋಡ್ರಿ, ಹಿಂಗೆ ಚಲೋ ತಂಗೆ ಆರ್ಬೇಕ್ರಿ, ಇಲ್ಲ ಅಂತಂದ್ರೆ ಮಿಕ್ಸಿ ಜಾರಿಗೆ ಅಂಟ್ಕೊಂಡು ಬಿಡ್ತೈತ್ರಿ.
ಈಗ ಹಿಂಡಿ ಮಾಡಾಕ ಇಲ್ಲೊಂದು ಮಿಕ್ಸಿ ಜಾರ್ನ ತಗೊಂಡೀನಿ. ಈಗ ಇದಕ್ಕೆ ಈ ತಗೊಂಡಿರೋ ಅಗಸಿ ಬೀಜದೊಳಗೆ ಅರ್ಧ ಅಗಸಿ ಬೀಜನ ಹಾಕೋತೀನಿ ನೋಡ್ರಿ. ಯಾಕಂದ್ರೆ ನಾನಿಲ್ಲಿ 2 ಸರ್ತಿ ಮಾಡಕತ್ತೀನಿ ರೀ, ಅಗಸಿ ಬೀಜ ಜಾಸ್ತಿ ಇದಾವಲ್ಲ ಅದಕ್ಕೆ. ಈಗ ಇದಕ್ಕೆ ಬೆಳ್ಳುಳ್ಳಿ ಮತ್ತು ಹುರಿದಿರೋಂಥ ಕರಿಬೇವು, ಅರ್ಧ ಕರಿಬೇವನ್ನ ಹಾಕೋತೀನಿ ರೀ, ಇನ್ನು ಅರ್ಧ ಉಳ್ದಿರೋದಕ್ಕೆ ಬೇಕು. ಮತ್ತು ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿನ ಹಾಕ್ಕೊಳಕತ್ತೀನಿ ರೀ. ನಿಮ್ಮ ಖಾರಕ್ಕೆ ಎಷ್ಟು ಬೇಕಂತ ನೋಡ್ಕೊಂಡು ಹಾಕ್ಕೊಳ್ರಿ. ಈಗ ಇದನ್ನು ಸಣ್ಣದಂಗೆ ಪುಡಿ ಮಾಡ್ಕೊಂಬರ್ತೀನಿ ನೋಡಿರಿ. ನೋಡಿರಿ, ಈ ಥರ ಸಣ್ಣದಂಗೆ ಆಗ್ಬೇಕ್ರಿ, ತರಿ ತರಿಯಾಗಿರ್ಬಾರ್ದು, ಕಾಳುಗಳು ಉಳಿಬಾರ್ದ್ರಿ ಒಳಗಡೆ. ಅಂದರೆ ಇದು ಅಗಸಿ ಹಿಂಡಿ ಟೇಸ್ಟು ಚಲೋ ಆಗ್ತೈತಿ. ಈಗ ಉಳಿದಿರೋ ಎಲ್ಲ ಪದಾರ್ಥನೂ ಕೂಡ ಹಾಕ್ಕೊಳ್ತೀನಿ ನೋಡಿರಿ. ಮೊದಲಿಗೆ ಈ ಅಗಸಿ ಬೀಜನ ಅಷ್ಟನ್ನು ಪುಡಿ ಮಾಡ್ಕೊಂಬರ್ತೀನಿ ರೀ. ಈ ಥರನೂ ಮಾಡ್ಬೋದು ನೋಡಿರಿ. ಎಲ್ಲನೂ ಒಮ್ಮೆ ಹಾಕಿನೂ ಹಿಂಡಿ ಮಾಡ್ಕೋಬೋದು, ಇಲ್ಲ ಈ ಥರ ಮೊದಲಿಗೆ ಅಗಸಿ ಬೀಜನ ಅಷ್ಟೇ ಪುಡಿ ಮಾಡ್ಕೊಂಡು ಬಂದು ಇದಕ್ಕೆ ಮತ್ತೆ ಉಳಿದಿರೋ ಎಲ್ಲ ಪದಾರ್ಥನೂ ಹಾಕಿ ಪುಡಿ ಮಾಡ್ಕೋಬೋದು ರೀ. ನೋಡಿರಿ, ಈ ಥರ ಮೊದಲಿಗೆ ಅಗಸಿ ಬೀಜನ ಅಷ್ಟೇ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಉಪ್ಪು, ಖಾರ, ಹುಳಿ, ಬೆಲ್ಲ, ಕರಿಬೇವು ಎಲ್ಲನ ಹಾಕ್ಕೊಳ್ತೀನಿ ನೋಡಿರಿ. ನೋಡಿರಿ, ಈಗ ಇದನ್ನು ಸಣ್ಣದಂಗೆ ರುಬ್ಕೊಂಡು ಬರ್ತೀನಿ ರೀ. ನೋಡಿರಿ, ಈ ಥರ ಮಾಡಿದ್ರೂ ನಡಿತೈತ್ರಿ, ಇದನ್ನು ಟೇಸ್ಟ್ ಚಲೋ ಆಗ್ತೈತೆ. ಮತ್ತು ಮೊದಲು ಮಾಡಿದ್ವಲ್ಲ ಆ ಥರ ಮಾಡಿದ್ರೂ ಟೇಸ್ಟ್ ಚಲೋ ಆಗ್ತೈತೆ. ಎರಡೂದು ಟೇಸ್ಟ್ ಒಂದೇ ಇರ್ತೈತೆ ರೀ. ನಿಮಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಮಾಡ್ಕೋಬೋದು. ಈಗ ನಾನಿಲ್ಲಿ ಎರಡು ಮೊದಲು ಹಾಕಿರೋದನ್ನು ಮತ್ತು ಈಗ ಹಾಕಿರೋದು ಎರಡೂ ಚಲೋ ತಂಗೆ ಮಿಕ್ಸ್ ಮಾಡ್ಕೋತೀನಿ ನೋಡಿರಿ. ಈ ಥರ ಕೈಯಿಂದ ಚಲೋ ತಂಗೆ ಮಿಕ್ಸ್ ಮಾಡಿಕೊಂಡು ಈಗ ಇದನ್ನು ಮತ್ತೆ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ಸ್ವಲ್ಪನೇ ಗಿರನ್ಸ್ಕೊಂಡು ಬರ್ತೀನಿ ರೀ. ನೋಡಿರಿ, ಈಗ ಎಲ್ಲನೂ ಚಲೋ ತಂಗೆ ಮಿಕ್ಸ್ ಆಗಿರ್ತೈತಿ. ಇದೇ ಥರನೇ ಉಳಿದಿರೋದೆಲ್ಲ ಎಲ್ಲನೂ ಮಾಡ್ಕೊತೀನಿ. ನೀವು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲೇ ಇರೋ ಬೆಲ್ ಐಕನ್ನು ಪ್ರೆಸ್ ಮಾಡಿಬಿಡ್ರಿ. ಆವಾಗ ನಾನು ಹಾಕೋ ಎಲ್ಲ ವೀಡಿಯೋನು ನೋಟಿಫಿಕೇಷನ್ ಆಗಿ ನಿಮ್ಗೆ ಫೋನಲ್ಲಿ ಮೇಲ್ಗಡೆನೆ ಬಂದುಬಿಡ್ತಾವ್ರಿ. ನೋಡಿರಿ, ಈಗ ಎಲ್ಲನೂ ಮಿಕ್ಸಿಗೆ ಹಾಕ್ಕೊಂಡು ಬಂದೀನಿ. ಈಗ ತುಂಬ ಟೇಸ್ಟಿಯಾಗಿ ಅಗಸಿ ಹಿಂಡಿ ರೆಡಿ ಆಯ್ತು ನೋಡಿರಿ. ಇದನ್ನು ನಾವು ಬಿಸಿ ಬಿಸಿ ರೊಟ್ಟಿ ಜೊತೆ, ಚಪಾತಿ ಜೊತೆ ಮತ್ತು ಮೊಸರು ಜೊತೆ ಹಾಕ್ಕೊಂಡು ತಿನ್ಬೋದು, ಇಲ್ಲ ಎಣ್ಣೆ ಹಾಕ್ಕೊಂಡು ತಿನ್ಬೋದು, ಇಲ್ಲ ತುಪ್ಪ ಹಾಕ್ಕೊಂಡು ತಿನ್ಬೋದು ನೋಡಿರಿ. ಮತ್ತು ಅನ್ನದ ಜೊತೆಗೂ ತಿನ್ಬೋದು ರೀ. ಭಾಳ ಟೇಸ್ಟ್ ಆಗಿರ್ತೈತಿ, ತುಂಬ ಅಂದರೆ ತುಂಬ ಚೆನ್ನಾಗಿರ್ತೈತೆ. ನೀವು ಒಂದು ಸತಿ ಈ ಥರ ಅಗಸಿ ಹಿಂಡಿನ ಟ್ರೈ ಮಾಡಿ ನೋಡಿರಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದರೆ ಈಗಲೇ ಒಂದು ಲೈಕ್ ಮಾಡಿಬಿಡ್ರಿ, ಮತ್ತು ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸಿಗೂ ಶೇರ್ ಮಾಡಿರಿ.
ನೋಡಿರಿ, ತುಂಬ ಟೇಸ್ಟಿಯಾಗಿರೋ ಅಗಸಿ ಹಿಂಡಿ ರೆಡಿ ಆಯ್ತು ರೀ. ಮಾಡೋದು ತುಂಬ ಸಿಂಪಲ್ ಆಗೈತ್ರಿ, ತಿನ್ನೋಕ್ಕೂ ತುಂಬ ರುಚಿಯಾಗಿರ್ತೈತೆ. ಮತ್ತು ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ ರೀ. ನಮಸ್ಕಾರ.